ಮುಂದೆ ಜಿಲ್ಲಾ ಪಂಚಾಯತಿಗಳು ಬರುವಂಥದ್ದು ಇರ್ಬೋದು, ಅಥವಾ ನಾಳೆ 2028ಕ್ಕೆ ನಿಯಮದ ಪ್ರಕಾರ 28ಕ್ಕೆ ಬರಬೇಕು. ಆ ಸಂದರ್ಭದಲ್ಲಿ ಅವ್ರು 136 ಏನು ಗೆದ್ದಿದ್ದಾರೆ, ನಾವು 150ಕ್ಕಿಂತಲೂ ಹೆಚ್ಚು ಗೆದ್ದು ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನ ಕರ್ನಾಟಕದಲ್ಲಿ ನಾವು ತಗೊಂಡ್ಬರ್ತೇವೆ. ಅದರೊಳಗನೆ ಡಮಾರ್ ಅನ್ನುವಂಥದ್ದು ಸಾಧ್ಯತೆ ಇದೆ. ಇದೇನು ಈಗ ಇರುವಂತ ಕಾಂಗ್ರೆಸ್ಸಿನ ಪರಿಸ್ಥಿತಿಯನ್ನು ನೋಡಿದ್ರೆ ಅವ್ರೇನು ಇನ್ನೊಂದು 5-6 ತಿಂಗಳೇನು ಮುಂದೆ ಹೋಗುದಿಲ್ಲ. ಆ ಪರಿಸ್ಥಿತಿ ಅಂಥದ್ದೇನಾದ್ರೂ ಪರಿಸ್ಥಿತಿ ಬತ್ತಂದ್ರೆ ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಮೆಜಾರಿಟಿ ಬರ್ತದೆ. ನಾನು ಇಷ್ಟೇ ಹೇಳೋದು, ನಮ್ಮ ಕರ್ನಾಟಕದ 7 ಕೋಟಿ ಜನ ಒಂದು ಮ್ಯಾಂಡೇಟ್ ಅವ್ರು ಕೊಟ್ಟಿದ್ದಾರೆ. ಅವ್ರು 5 ವರ್ಷ ಕಂಪ್ಲೀಟ್ ಮಾಡ್ಲಿ. 5 ವರ್ಷದಲ್ಲಿ ಅವ್ರು ಏನು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅವ್ನು ಮಾಡ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.